ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಎಂ ಸಿಂಧಿ. ಶಿಕ್ಷಕರ ಸೇವೆ ಅತ್ಯಂತ ಅಮೂಲ್ಯವಾದ ಸೇವೆ, ಮಾಜಿ ಸಚಿವರಾದ ರಾಜಶೇಖರ್ ಬಿ ಪಾಟೀಲ್. ಚಿಟಗುಪ್ಪ ಪಟ್ಟಣದಲ್ಲಿ ಇಂದು ಜರುಗಿದ ಶ್ರೀಮತಿ ಕಸ್ತೂರಿಬಾಯಿ ಅವರ ವಯೋ ನಿವೃತ್ತಿ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಶ್ರೀ ಜಯರಾಮ್ ವೈದ್ಯ ಆ, ಜಯರಾಜ್ ವೈದ್ಯ ಅವರ ಜನ್ಮದಿನ ಕಾರ್ಯಕ್ರಮವನ್ನು ಪಾಲ್ಗೊಂಡು ಸನ್ಮಾನಿಸಿ ಶುಭವನ್ನು ಕೋರಿ, ಶಿಕ್ಷಕರ ಸೇವೆಯಲ್ಲಿ ಸಿಗುವಂಥ ಸಂತೃಪ್ತಿ ಬೇರೆ ಯಾವುದೇ ಸೇವೆಯಲ್ಲಿ ಸಿಗುವುದಿಲ್ಲ. ಶಿಕ್ಷಕರು ತಮ್ಮ ಅಮೂಲ್ಯವಾದ ಸೇವೆಯ ಜೊತೆ ಜೊತೆಯಲ್ಲಿ ಅತ್ಯಂತ ಪ್ರಮುಖ ಪಾತ್ರ ನಿರ್ವಹಿಸುವ ಜೊತೆಗೆ ಸಮಾಜವನ್ನು ಕಟ್ಟುವ ಕೆಲಸ ಅವರಿಂದ ಆಗುತ್ತದೆ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಆತನು ಹುಟ್ಟು ಸಾವಿನ ನಡುವೆ ಯಾವ ಯಾವ ಸಾಧನೆ ಮಾಡುತ್ತಾನೆ, ಯಾವ ಒಳ್ಳೆಯ ಕೆಲಸ ಮಾಡುತ್ತಾನೆ ಮತ್ತು ಜನರ ಸೇವೆಗೆ ಅವನು ಯಾವ ರೀತಿಯಾಗಿ ತನ್ನನ್ನು ತಾನು ತೊಡಗಿಸಿಕೊಳ್ಳುತ್ತಾನೆ ಅಂತಕ್ಕಂಥದ್ದು ಅತ್ಯಂತ ಪ್ರಮುಖವಾಗಿದೆ ಅನ್ನುವ ಮಾತು ಮಾಜಿ ಸಚಿವರಾದ ರಾಜಶೇಖರ್ ಬಿ ಪಾಟೀಲ್ ಅವರು ನುಡಿದರು. ಈ ಒಂದು ಸಂದರ್ಭದಲ್ಲಿ ಪಕ್ಷದ ಮುಖಂಡರು ಹಾಗೂ ಹಿರಿಯರು ಈ ಇದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಜಯರಾಜ್ ಅವರ ಒಂದು ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸಿ ಪಕ್ಷದ ವತಿಯಿಂದ ಅವರಿಗೆ ಶುಭವನ್ನು ಕೋರಲಾಯಿತು. ಅವರಿಗೆ ರಾಜಕೀಯ ಜೀವನ ಬಹಳ ಒಳ್ಳೆಯ ರೀತಿಯಾಗಿದೆ. ದೇವರು ನಿಮಗೆ ಆರೋಗ್ಯ, ಆಯುಷ್ಯ, ಭಾಗ್ಯ ನೀಡಲಿ. ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚು ಸಮಾಜ ಸೇವೆ ಮಾಡಲು ರಾಜಕೀಯ ಕ್ಷೇತ್ರಕ್ಕೆ ತ- ತಮ್ಮಿಂದ ಆಗಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರು, ಸಮಾಜದ ಮುಖಂಡರು, ವಿವಿಧ ಸಂಘ ಸಂಸ್ಥೆ ಪದಾಧಿಕಾರಿಗಳು ಹಾಗೂ ಊರಿನ ಹಿರಿಯರು ಉಪಸ್ಥಿತರಿದ್ದರು.
ಕಸ್ತೂರ್ಬಾಯಿ ಅವರ ವಯೋನಿವೃತ್ತಿ ಇವತ್ತಾಗಿದೆ. ಅದು ಕೂಡ ಕಾರ್ಯಕ್ರಮ ಚಿಟಗುಪ್ಪದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ ಅಂದಾಗ ಬಹಳ ಸಂತೋಷದಿಂದ ಎರಡೂ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ನಾನು ಕೂಡ ಬಂದಿದ್ದೀನಿ. ಇವತ್ತು ಸುಭಾಷ್ ಐವತ್ತೆಂಟನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಇನ್ನೂ ಕೂಡ ಭಗವಂತ ಅವರಿಗೆ ಮುಂದೆ ಬರ್ತಕ್ಕಂಥ ದಿನದಲ್ಲಿ ಒಳ್ಳೆ ಇವತ್ತೆಲ್ಲ ಅವರಿಗೆ ಒಳ್ಳೆಯ ಆಗ್ತಕ್ಕಂಥ ರಾಜಕೀಯದಲ್ಲಿ ಕೂಡ ಒಳ್ಳೆಯದಾಗಲಿ ಆ ಭಗವಂತನೇ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ. ಅದ್ರ ಜೊತೆಯಲ್ಲಿ ಸೋಲಿಯಂತ ಕಸ್ತೂರ್ಬಾಯಿಯವರು ವಯೋನಿವೃತ್ತಿ ಹೊಂದ್ತಾ ಇದ್ದಾರೆ. ಇದು ಹೇಗಿದೆ ಅಂದ್ರೆ, ಮನುಷ್ಯನ ಜೀವನದಲ್ಲಿ ಹುಟ್ಟು ಅನಿವಾರ್ಯ, ಸಾವು ಶಾಶ್ವತ. ಅದ್ರ ಮಧ್ಯದಲ್ಲಿ ನಮ್ಮ ಹೋರಾಟ. ಇವತ್ತು ಅವರೇನು ನಡೆದು ಬಂದ ದಾರಿ, ಸುಮಾರು ವರ್ಷಗಳಿಂದ ಸೇವೆ ಸಲ್ಲಿಸಿ ಇವತ್ತು ನಿವೃತ್ತಿ ಹೊಂದ್ತಾ ಇದ್ದಾರೆ. ಇವತ್ತು ಇನ್ನೂ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅವ್ರ ಜೀವನ ಬಹಳ ವಿಶಾಲವಾಗಿ ಇವತ್ತು ಏನು ಯಾವ ರೀತಿ ಸೇವೆ ಸಲ್ಲಿಸಿದಾರ, ಮೊದಲು ಕೂಡ ರಿಟೈರ್ ಆದರೂ ಕೂಡ ಜನರ ಮಧ್ಯದಲ್ಲಿ ಹೋಗಿ ಸೇವೆ ಸಲ್ಲಿಸ್ತಕ್ಕಂಥ ಆ ಆರೋಗ್ಯ ಭಾಗ್ಯ ಎಲ್ಲರೂ ಕೂಡ ದೇವರು ಕುಳ್ಳಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡಿ, ಇವತ್ತು ಜಯರಾಜ್ ವೈದ್ಯವರು ಇವತ್ತೇನು ಐವತ್ತೆಂಟು ವರ್ಷ, ಯಾಕಂದ್ರೆ ನೋಡಿದಾಗ ಇದು ನಮ್ಗಿನ ಚಿಕ್ಕವರೇ ಇದ್ದಾರೆ. ಇನ್ನೂ ರಾಜಕೀಯದಲ್ಲಿ ಭವಿಷ್ಯ ನಿರ್ಮಾಣ ಆಗಲಿ, ಅವ್ರಿಗೆ ಭಗವಂತ ಎಲ್ಲ ರೀತಿಯಿಂದ ಆಶೀರ್ವಾದ ಮಾಡಲಿ, ಆಯುಷ್ಯ, ಆರೋಗ್ಯ, ಅವ್ರ ಪರಿವಾರ ಅವರೆಲ್ಲರಿಗೂ ಕೂಡ ಭಗವಂತ ಆಶೀರ್ವಾದ ಮಾಡಲಿ ಅಂತ. ಇನ್ನು ಅನೇಕ ಜನ ತಾವೆಲ್ಲ ಸಮಾಜದ ಮುಖಂಡರು, ನಮ್ಮ ವಿಶೇಷ ಬಂದಿದ್ದಾರ, ನಮ್ಮ ಆತ್ಮೀಯ ಸ್ನೇಹಿತರಂತ ವಿಜಯ್ ಕುಮಾರ್ ವಕೀಲರು ನಿಜವಾಗ್ಲೂ ಬಹಳ ಸಮಾಜದ ಬಗ್ಗೆ, ವಿಶೇಷವಾಗಿ ಬಸವರಾಜ ಪಾಟೀಲ್ ಪರಿವಾರ ಬಗ್ಗೆ ಬಹಳಷ್ಟು ಕಾಳಜಿ ಇರ್ತಕ್ಕಂಥ ನಮ್ಮ ವಿಜಯ್ ಕುಮಾರ್ ವಕೀಲ್ ಸಾಹೇಬರು ಕೂಡ. ಈಗೆಲ್ಲ ಸುಮಾರು ವರ್ಷದಿಂದ ನಮ್ಮ ಪರಿವಾರ ಜೊತೆಯಲ್ಲಿ ಬಹಳ ಒಳ್ಳೆಯ ಸಂಬಂಧ ಇರ್ತಕ್ಕಂಥವ್ರು. ಇವತ್ತು ಅನೇಕ ಜನ ತಾವೆಲ್ಲ ಬಂದಿದ್ರಿ ಮತ್ತು ನನ್ನ ಹೆಸರು ಹೇಳಿಲ್ಲ, ನಿಮ್ಮ ಹೆಸರು ಹೇಳಿಲ್ಲ ಅಂತ ಬೇಡ, ನಿಮ್ಮೆಲ್ಲರ ಹೆಸರು ನನ್ನ ಮನದಲ್ಲಿದೆ ಅಂತ ನಾನು ಹೇಳಿ ಇನ್ನೊಂದ್ಸಲ wish you happy birthday, many many returns of the happy birthday Jayaraj ಅವರಿಗೆ ನಾನು ಹೇಳಿ ಒಳ್ಳೇದಾಗಲಿ ಅಂತ ಆ ದೇವರಿಗೆ ಕೂಡ ಪ್ರಾರ್ಥನೆ ಮಾಡಿ ನನ್ನ ನಾಲ್ಕು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.